जीना यहाँ मरना यहाँ इसके सिवा जाना।
Hindi cinema ರಂಗದಲ್ಲಿ ಶೋಮ್ಯಾನ್ ಎಂದೇ ಕರೆಯಲ್ಪಡುವ ನಟ ರಾಜ್ ಕಪೂರ್. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನಾಲ್ಕರಂದು ಪೇಶಾವರದಲ್ಲಿ ಜನಿಸಿದ ರಾಜ್ ಕಪೂರ್ ಬಾಲಿವುಡ್ಡಿನಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದವರು. ಬಾಲ ಕಲಾವಿದನಾಗಿ ಚಲನಚಿತ್ರೋದ್ಯಮವನ್ನು ಪ್ರವೇಶಿಸಿದ್ದರೂ ಮಗ ತನ್ನಂತೆಯೇ ಸಿನಿಮಾ ನಟನಾಗುವುದು ಅಪ್ಪ prithviraj kapoor ಅವರಿಗೆ ಇಷ್ಟವಿರಲಿಲ್ಲ. ತನ್ನ ಹತ್ತನೇ ವಯಸ್ಸಿನಲ್ಲಿ ಇನ್ಕಿಲಾಬ್ ಸಿನಿಮಾದಲ್ಲಿ ಸಣ್ಣ ಪಾತ್ರವೊಂದರಲ್ಲಿ ನಟಿಸಿದ ರಾಜ್ ಕಪೂರ್ಗೆ ನಟನಾಗಬೇಕೆಂಬ ಬಯಕೆ ಇತ್ತು. ಆದರೆ ನಟನಾಗುವುದು ಅಷ್ಟು ಸುಲಭವೇ? ಹತ್ತನೇ ತರಗತಿಯಲ್ಲಿ ಫೇಲ್ ಆದಾಗ prithviraj kapoor ಮಗನನ್ನು ನಿರ್ದೇಶಕ ಕೇದಾರ್ ಶರ್ಮಾ ಅವರ ಬಳಿ ಕೆಲಸಕ್ಕೆ ಸೇರಿಸಿದರು. ಅಲ್ಲಿ ರಾಜ್ ಕಪೂರ್ ಎಂಬ ನೀಲಿ ಕಣ್ಣಿನ ಹುಡುಗ ಕ್ಲ್ಯಾಪರ್ ಬಾಯ್ ಆಗಿ ಕೆಲಸ ಮಾಡಬೇಕಾಗಿತ್ತು. ಹೇಗಾದರೂ ಕ್ಯಾಮೆರಾದಲ್ಲಿ ತನ್ನ ಮುಖ ಬರಬೇಕು ಎಂದು ಬಯಸುತ್ತಿದ್ದ ಹುಡುಗ ಸರಿಯಾಗಿ ಕ್ಲ್ಯಾಪ್ ಮಾಡದೇ ಇದ್ದಾಗ ನಿರ್ದೇಶಕ ಸಿಟ್ಟಿನಿಂದ ಬೈದಿದ್ದರು. ಇದೇ ಕೇದಾರ್ ಶರ್ಮಾ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನೀಲ್ ಕಮಲ್ ಚಿತ್ರದಲ್ಲಿ ರಾಜ್ ಕಪೂರನ್ನು ನಾಯಕನನ್ನಾಗಿ ಮಾಡಿದ್ದು. ಮಧುಬಾಲಾ ನಾಯಕಿಯಾಗಿದ್ದ ಈ ರೊಮ್ಯಾಂಟಿಕ್ ಸಿನಿಮಾ ಜನರ ಮನಸ್ಸು ಗೆದ್ದಿತು. ಮೊದಲ ಸಿನಿಮಾ ಯಶಸ್ಸು ಗಳಿಸಿದರೂ ನಂತರದ ಮೂರು ಸಿನಿಮಾ ಫ್ಲಾಪ್ ಆಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆರ್ ಕೆ ಸ್ಟುಡಿಯೋ ಎಂಬ ಹೆಸರಿನ ಸಿನಿಮಾ ನಿರ್ಮಾಣ ಸಂಸ್ಥೆ ಆರಂಭಿಸಿದ ರಾಜ್ ಕಪೂರ್ ಆಗ್ ಸಿನಿಮಾ ಮೂಲಕ ನಿರ್ದೇಶಕ ಮತ್ತು ನಿರ್ಮಾಪಕರಾದರು.
जिंदा हूँ इस तरह के गमे।
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತೆರೆಕಂಡ ರೊಮ್ಯಾಂಟಿಕ್ ಸಿನಿಮಾ ಅಂದಾಜ್ ಬ್ಲಾಕ್ ಬಸ್ಟರ್ ಆಗಿತ್ತು.
ना दिल टूटे ना टूटे ना साथ।
ಇದಾದ ಮೇಲೆ ಅವರದ್ದೇ ನಿರ್ಮಾಣ, ನಿರ್ದೇಶನ, ನಟನೆಯ ಬರ್ಸಾತ್ awara ಚಿತ್ರ ಮೆಗಾ ಬ್ಲಾಕ್ ಬಸ್ಟರ್ ಆಗಿತ್ತು. ಶಂಕರ್ ಜೈಕಿಶನ್ ಜೋಡಿ ಸಂಗೀತ ಸಂಯೋಜನೆ ಮಾಡಿದ awara ಚಿತ್ರದ ಹಾಡುಗಳು ಸೂಪರ್ ಹಿಟ್ ಆಗಿತ್ತು. ಈ ಸಿನಿಮಾದಿಂದಾಗಿ ಸೋವಿಯತ್ ಒಕ್ಕೂಟ, ಚೀನಾ, ಟರ್ಕಿ, ಅಫ್ಘಾನಿಸ್ತಾನದಲ್ಲಿಯೂ ರಾಜ್ ಕಪೂರ್ ಜನಪ್ರಿಯರಾದರು.
आवारा हूँ आवारा हूँ।
ರಾಜ್ ಕಪೂರ್ ಮತ್ತು ನರ್ಗೀಸ್ ಆಗಿನ ಕಾಲದ ಜನಪ್ರಿಯ ಜೋಡಿಯಾಗಿದ್ದರು. ಆಗ್ ಸಿನಿಮಾದ ಮೂಲಕ ಮೋಡಿ ಮಾಡಿದ್ದ ಈ ಜೋಡಿ ಹದಿನಾರು ಸಿನಿಮಾಗಳಲ್ಲಿ ಜೊತೆಯಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇವರಿಬ್ಬರು ಜೊತೆಯಾಗಿ ನಟಿಸಿದ ಶ್ರೀ ಚಾರ್ಸೋ ಬೀಸ್ ಗಳಿಕೆಯಲ್ಲಿ awara ಚಿತ್ರವನ್ನು ಹಿಂದಿಕ್ಕಿತು.
मेरा जूता है जापानी, ये इंग्लिस्तानी सर पे लाल टोपी
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಚೋರಿ ಚೋರಿ ಸಿನಿಮಾದಲ್ಲಿ ನರ್ಗೀಸ್ ರಾಜ್ ಕಪೂರ್ ನಾಯಕಿಯಾಗಿದ್ದು, ಜಾಗ್ತೆ ರಹೋ ಸಿನಿಮಾದಲ್ಲಿ ಸಣ್ಣ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದರು. ಒಂಬತ್ತು ವರ್ಷ ನರ್ಗೀಸ್ ಜೊತೆ ಕೆಲಸ ಮಾಡಿದ್ದ ರಾಜ್ ಕಪೂರ್ ಗೃಹಸ್ಥನಾಗಿದ್ದರೂ ಆಕೆಯನ್ನು ಪ್ರೀತಿಸುತ್ತಿದ್ದರು. ಮುಂದೊಂದು ದಿನ ಈ ಪ್ರಣಯ ಸಂಬಂಧ ಮುರಿದು ಬಿದ್ದು ರಾಜ್ ಕಪೂರ್ನಿಂದ ದೂರವಾದ ನರ್ಗಿಸ್ ಸುನಿಲ್ ದತ್ತನ್ನು ವರಿಸಿದರು. ರಾಜ್ ಕಪೂರ್ ನಿರ್ಮಿಸಿದ ಜಿಸ್ ದೇಶ್ ಮೇ ಗಂಗಾ ಬೆಹತಿ ಹೈ ಮ್ಯೂಸಿಕಲ್ ಹಿಟ್ ಆಗಿದ್ದರೂ ಅವರೇ ನಿರ್ದೇಶಿಸಿ ನಟಿಸಿದ ಮೇರಾ ನಾಮ್ ಜೋಕರ್ ಫ್ಲಾಪ್ ಆಗಿ ಭಾರೀ ನಷ್ಟವನ್ನುಂಟು ಮಾಡಿತ್ತು. ನಂತರದ ವರ್ಷಗಳಲ್ಲಿ ಮಗ ರಣಧೀರ್ ಕಪೂರ್, ರಿಷಿ ಕಪೂರನ್ನು ರಾಜ್ ಕಪೂರ್ ಚಿತ್ರರಂಗಕ್ಕೆ ಪರಿಚಯಿಸಿದರು.
है। हम उस देश के वासी हैं जिस देश में गंगा बहती है।
ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸ್ತ್ರೀ ಪ್ರಧಾನ ಚಿತ್ರಗಳಾದ ಸತ್ಯಂ ಶಿವಂ ಸುಂದರಂ, ರಾಮ್ ತೇರಿ ಗಂಗಾ ಮೇಲಿ ಸಿನಿಮಾ ನಿರ್ದೇಶಿಸಿದ ಅವರು ಸಹನಟನಾಗಿಯೂ ಕೆಲವು ಸಿನಿಮಾಗಳಲ್ಲಿ ಕಾಣಿಸಿಕೊಂಡರು. ಸಿನಿಮಾ ರಂಗದಲ್ಲಿ ಅಪೂರ್ವ ಸಾಧನೆ ಮಾಡಿದ ರಾಜ್ ಕಪೂರ್ ಮೂರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಮತ್ತು ಹನ್ನೊಂದು ಫಿಲ್ಮ್ಫೇರ್ ಪ್ರಶಸ್ತಿ ಪಡೆದಿದ್ದಾರೆ. ಕಲೆಗೆ ನೀಡಿದ ಕೊಡುಗೆಗಾಗಿ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ ಮತ್ತು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಭಾರತೀಯ ಚಿತ್ರರಂಗದ ಚಾರ್ಲಿ ಚಾಪ್ಲಿನ್ ಎಂದು ಕರೆಯಲಾಗುತ್ತಿದ್ದ ರಾಜ್ ಕಪೂರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇಹಲೋಕ ತ್ಯಜಿಸಿದರು. ಸಿನಿಮಾ ರಂಗಕ್ಕೆ ಅವರು ನೀಡಿದ ಕೊಡುಗೆಯನ್ನು ಸ್ಮರಿಸಿ ಭಾರತ ಸರ್ಕಾರ ಎರಡು ಸಾವಿರದ ಒಂದರಲ್ಲಿ ಅಂಚೆ ಚೀಟಿ ಬಿಡುಗಡೆ ಮಾಡಿತ್ತು. ರಾಜ್ ಕಪೂರ್ ಅವರ ನೂರನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ದೇಶದಾದ್ಯಂತ ನಲವತ್ತು ನಗರಗಳ ನೂರ ಮೂವತ್ತೈದು ಥಿಯೇಟರ್ಗಳಲ್ಲಿ ಅವರ ಸಿನಿಮಾ ಪ್ರದರ್ಶಿಸಲಾಗುತ್ತಿದೆ.